ನಮಸ್ಕಾರ ಎಲ್ಲರಿಗೂ. ಈಗ ಪ್ಯಾಂಟ್ ಸ್ಟಿಚಿಂಗ್ ನೋಡಿರಿ, ಕಟಿಂಗ್ ನೋಡಿರಿ, ಮತ್ತು top cutting, stitching, collar top, Nehru collar ಇವನ್ನೆಲ್ಲ ವಿಡಿಯೋ ಹಾಕೀನಿ. ಈಗ ಲಾಸ್ಟ್ ಟಚ್ ಏನಪ್ಪ ಅಂದ್ರೆ ಪ್ಯಾಂಟ್ ರೆಡಿ ಮಾಡ್ತೀರಿ, ಅದಕ್ಕೆ ಐರನ್ ಮಾಡೋದು, ಅದು ಒಂದು ಲಾಸ್ಟ್ ಟಚ್ ಅದು. ಯಾಕಂದ್ರೆ ಈಗ ನಾರ್ಮಲ್ ಪ್ಯಾಂಟಿಗೆ ಹಂಗೆ ಐರನ್ ಮಾಡಿಬಿಡ್ತೀರಿ, ಪ್ಲೇಟ್ಸಿಗೆ ಐರನ್ ಮಾಡಲ್ಲ, ಯಾರು ಮಾಡಲ್ಲ. ಅದಕ್ಕೆ ಕಾರಣಕ್ಕೆ ಏನೈತಿ ಇವತ್ತು ಐರನ್ ಹೆಂಗೆ ಮಾಡ್ಬೇಕನ್ನೋದು ತೋರಿಸ್ತೀನಿ, ನೋಡ್ಕೋರಿ. ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಚಾನಲ್ ಶೇರ್ ಮಾಡ್ರಿ. Aslam Bilekudari ಅಂತೇಳಿ ಚಾನಲ್ ಸರ್ಚ್ ಮಾಡಿ ಸಬ್ಸ್ಕ್ರೈಬ್ ಆಗ್ರಿ, ಬೆಲ್ ಐಕನ್ ಹೊಡ್ರಿ, ಆಲ್ ಅಂತ ಹೊಡ್ರಿ. ಅಂದ್ರೆ ನಿಮ್ಗೆ ಇಂಥವೆಲ್ಲ ಟ್ರಿಕ್ಸ್ ಗೊತ್ತಾಕ್ಕವ. ಅದು ಪ್ಯಾಂಟ್ ಹಾಕೊಂಡ ತಕ್ಷಣ ಲುಕ್ ಕಾಣುತ್ತೆ, ಎಕ್ದಮ್ ಫಸ್ಟ್ ಕ್ಲಾಸ್ ಆಗಿ ಕಾಣುತ್ತೆ. ಅದೇ ತರ ನೀವು ಕೂಡ ರೆಡಿ ಮಾಡ್ರಿ. ಟೈಲರ್ ಆಗ್ಬೇಡ್ರಿ, ಪ್ರೊಫೆಷನಲ್ ಟೈಲರ್ ಆಗ್ರಿ. ಓಕೆ, ನೋಡ್ಕೋರಿ ಐರನ್ ಮಾಡ್ಕೊಳ್ಳೋದು. ಎಲ್ಲರೂ ಏನ್ ಮಾಡ್ತೀರಂದ್ರ ಫಸ್ಟ್ ಆಫ್ ಆಲ್ ಈ ತರ ಹಿಡಿದು ಈ ತರ ತಿಕ್ಕಿ, ಇದಾದ್ಮೇಲೆ ಇಲ್ಲೇನ್ ಮಾಡ್ಬಿಡ್ತೀರಿ, ಈ ತರ ಹಿಂಗ್ ಐರನ್ ಮಾಡ್ಬಿಡ್ತೀರಿ. ಈ ತರ ಐರನ್ ಮಾಡೋದು ಪದ್ಧತಿ ಅಲ್ಲ. ಇವು ಪ್ಲೇಟ್ಸ್ ಎದಕ್ಕೆ ಹಾಕೊಳ್ಳೋದು? ಐರನ್ ಮಾಡಕ್ ಹೌದಿಲ್ಲ, ಅದಕ್ಕ ಅದನ್ನ ಹೆಂಗ್ ಮಾಡ್ಬೇಕನ್ನೋದು ತೋರಿಸ್ತೀನಿ, ನೋಡ್ಕೋರಿ. ಇದು ಈ ತರ ಇಸ್ತ್ರಿ ಐರನ್ ಮಾಡ್ಬೇಕು ಈ ತರ. ಇದಾದ್ಮೇಲೆ ಈಗ ಐತ್ ನೋಡ್ರಿ ಮೇನ್ ಕೆಲಸ. ಈಗ ಏನ್ ಮಾಡ್ತೀರಿ ನೀವು, ಈ ತರ ತಗೊಂಡು ಹಿಂಗ ಇಸ್ತ್ರಿ ಮಾಡ್ಬಿಡ್ತೀರಿ. ಈ ತರ ಮಾಡೋದು ಅಲ್ಲ, ಇಲ್ಲ ಐತ್ ನೋಡ್ರಿ, ಹಿಂಗ್ ಮಾಡ್ಬೇಕು. ಈ ತರ ಇಟ್ಕೊಂಡು ಇವು ಪ್ಲೇಟ್ಸಿಗೂ ಕೂಡ ಐರನ್ ಹಾಕೋಬೇಕು ಈ ತರ. ಅಂದ್ರ ಪ್ಯಾಂಟ್ ಹಾಕೊಂಡ ತಕ್ಷಣ ಚಂದ ಕಾಣುತ್ತ. ಇದು ಇಸ್ತ್ರಿ ಮಾಡಿಂದ ಹಾಕೋರಿ, ಮತ್ತೆ ಅದು ನೀವು ಮಾಡೋದು ಇಸ್ತ್ರಿ ಮಾಡಿಂದ ಹಾಕೋರಿ, ಹೆಂಗ್ ಕಾಣುತ್ತ ನೋಡ್ರಿ, ಅಂದ್ರೆ ಗೊತ್ತಾಗತ್ತ ಡಿಫ್ರೆನ್ಸ್. ಈ ತರ ಎಲ್ಲಾ ಪ್ಲೇಟ್ಸು ಕೂಡ ಐರನ್ ಮಾಡ್ಕೋಬೇಕು. ಆ ಪ್ಲೇಟ್ಸ್ ಹಾಕೋದ ಐರನ್ ಮಾಡೋದಕ್ಕ, ಚಂದ ಕಾಣೋದಕ್ಕ. ನೀವು ಪ್ಲೇಟ್ಸಿಗೆ ಐರನ್ ಮಾಡ್ಕೊಂಡಿಲ್ಲ ಅಂದ್ರೆ ಅದು ಚಂದ ಕಾಣಲ್ಲ.
ಪ್ರತಿಯೊಂದು ಪ್ಲೇಟಿಗೂ ಒಂದು ಐರನ್ ಹೊಡೆದ್ಬಿಟ್ರೆ ಫಿನಿಶಿಂಗ್ ಚಲೋ ಇರ್ತದೆ ನೋಡಕ್ಕೆ. ನೋಡ್ರಿ ಈಗ ಎಷ್ಟು ಚಂದ ಕಾಣುತ್ತೆ. ಈ ಸೈಡ್
ಇದಾಗಲೇ ಗಾಡಿ ಹೋಗಿ ದಲಾಲಿ ಮಾಡ್ಕೋಬೇಡ್ರಿ. ಇಲ್ಲ, ನಮ್ಮ ಮನ್ಯಾಗ ಒಂದು ಎರಡು ಬಾದಾಗಿದ್ದು ಮೊಬೈಲ್ ಇದ್ವು, ನಾನು ಕೊಟ್ಟು ಯಾಕೆ ಕಾಜಿನ ಗ್ಲಾಸ್ ತಗೊಳ್ಳಿಲ್ಲ, ನಾನು ಕೊಟ್ಟು ಯಾಕೆ ಫೈಬರ್ ಪ್ಲೇಟ್ ತಗೊಂಡಿಲ್ಲ, ಆಮೇಲೆ ಅಲಾರಿ ಮಾಡ್ಕೋಬೇಡ್ರಿ ಅಕ್ಕೋರ.
ಈ ತರ ಆಗತ್ತೆ ನೋಡ್ರಿ.
ಬಾದಾಗಿದ್ದು ಮೊಬೈಲ್ ಇದ್ರೆ ತಗೊಂಬರ್ರಿ ಫೈಬರ್ ಪ್ಲೇಟ್.
ನೆಕ್ಸ್ಟ್ ಇದು ಬೆಲ್ಟ್. ಬೆಲ್ಟ್ ತಿಕ್ಕಕಂದ್ರೂ ನಿಮ್ಗೆ ಗೊತ್ತೈತಿ, ಇದರಲ್ಲಿ ಏನು ವಿಶೇಷ ಇರಲ್ಲ, ಪ್ಲೇಟ್ಸ್ ಇಂದ ಮೇನು. ಇದು ಈ ತರ ಕಾಣುತ್ತೆ ನೋಡಿ, ಎಷ್ಟು ಲುಕ್ ಆಗಿ ಕಾಣುತ್ತೆ. ಹಾಕೊಂಡ ತಕ್ಷಣ ಇದಕ್ಕೆ ಫಸ್ಟ್ ಕ್ಲಾಸ್ ಆಗಿ ಕಾಣುತ್ತೆ. ಅದೇ ಕಾರಣಕ್ಕೆ ಹೇಳಿರೋದು, ನೀವು ಈ ತರಾನು ಐರನ್ ಮಾಡ್ರಿ, ನೀವು ಯಾವ ತರ ಮಾಡ್ತಿರಲ್ಲ ಆ ತರಾನು ಮಾಡ್ರಿ. ಯಾವ್ದು ಚಂದ ಕಾಣುತ್ತೆ ಅನ್ನೋದು ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸ್ರಿ. Okay, thank you.